ಭಾರತದಲ್ಲಿ ಇತ್ತೀಚಿನ ದಿನಗಳಲ್ಲಿ waqf ಎಂಬ ಪದವು ರಾಜಕೀಯ ಮತ್ತು ಸಾಮಾಜಿಕ ಚರ್ಚೆಯ ಕೇಂದ್ರ ಬಿಂದುವಾಗಿದೆ. waqf ಬಿಲ್ ಸಂಬಂಧಿಸಿದಂತೆ ಸಂಸತ್ತಿನಲ್ಲಿ ಮತ್ತು ಹೊರಗಡೆ ತೀವ್ರ ಚರ್ಚೆಗಳು ನಡೆಯುತ್ತಿವೆ. ಆದರೆ ಈ ಎಲ್ಲಾ ಗೊಂದಲದ ಮಧ್ಯೆ waqf ಎಂದರೆ ಏನು ಎಂಬುದನ್ನು ಸರಿಯಾಗಿ ಅರ್ಥಮಾಡಿಕೊಳ್ಳುವುದು ಮುಖ್ಯವಾಗಿದೆ. ಭಾರತದಲ್ಲಿ ಎಲ್ಲೆಡೆ ಓಡಾಡುವವರಿಗೆ ಕೆಲವು ಖಾಲಿ ಜಾಗಗಳಲ್ಲಿ ಮೂರು ಫಲಕಗಳು ಸಾಮಾನ್ಯವಾಗಿ ಕಣ್ಣಿಗೆ ಬೀಳುತ್ತವೆ. ಈ ಜಾಗ ರೈಲ್ವೆಗೆ ಸೇರಿದೆ, ಈ ಜಮೀನು ಸೇನಾ ವ್ಯಾಪ್ತಿಗೆ ಒಳಪಟ್ಟಿದೆ, ಈ ಭೂಮಿ waqf ಬೋರ್ಡಿಗೆ ಸೇರಿದೆ. ಹೌದು, ಭಾರತದಲ್ಲಿ ರೈಲ್ವೆ ಮತ್ತು ರಕ್ಷಣಾ ಸಚಿವಾಲಯದ ನಂತರ waqf ಮಂಡಳಿಯು ಹೆಚ್ಚಿನ ಭೂಮಿ ಹೊಂದಿದೆ. ಅದು ಸುಮಾರು ಒಂಬತ್ತು ಪಾಯಿಂಟ್ ನಾಲ್ಕು ಲಕ್ಷ ಎಕರೆ ಅಂದರೆ ಇಷ್ಟು ಭೂಮಿಯಲ್ಲಿ ದಿಲ್ಲಿಯಂತಹ ಮೂರು ನಗರಗಳನ್ನು ಎದ್ದು ನಿಲ್ಲಿಸಬಹುದು. ಸುತ್ತು ಜಗತ್ತಿಗೆ ಸ್ವಾಗತ ನಮಸ್ಕಾರಗಳು ಸ್ನೇಹಿತರೆ. waqf ಅಂದರೆ ಏನು ಎಂದರೆ, waqf ಎಂಬುದು ಇಸ್ಲಾಮಿಕ್ ಸಂಪ್ರದಾಯದಲ್ಲಿ ಒಂದು ಪ್ರಮುಖ ಧಾರ್ಮಿಕ ಪರಿಕಲ್ಪನೆಯಾಗಿದೆ. ಇದು ಅರೇಬಿಕ್ ಪದವಾದ ವಕಫ ದಿಂದ ಬಂದಿದ್ದು, ಇದರ ಅರ್ಥ ನಿಲ್ಲಿಸುವುದು ಅಥವಾ ತಡೆಯುವುದು ಎಂದಾಗುತ್ತದೆ. ಸರಳವಾಗಿ ಹೇಳುವುದಾದರೆ, ಒಬ್ಬ ವ್ಯಕ್ತಿಯು ತನ್ನ ಆಸ್ತಿಯನ್ನು ಶಾಶ್ವತವಾಗಿ ದೇವರಿಗೆ ಅಥವಾ ಧಾರ್ಮಿಕ ದತ್ತಿ ಅಥವಾ ಸಾಮಾಜಿಕ ಕಾರ್ಯಗಳಿಗಾಗಿ ಮೀಸಲಿಡುವುದನ್ನು waqf ಎನ್ನುತ್ತಾರೆ. ಒಮ್ಮೆ ಆಸ್ತಿಯನ್ನು waqf ಆಗಿ ಮಾಡಿದರೆ, ಅದನ್ನು ಮಾರಾಟ ಮಾಡಲು, ಉಡುಗೊರೆಯಾಗಿ ನೀಡಲು ಅಥವಾ ಉತ್ತರಾಧಿಕಾರದ ಮೂಲಕ ಹಸ್ತಾಂತರಿಸಲು ಸಾಧ್ಯವಿಲ್ಲ. ಇದರ ಉದ್ದೇಶವು ಸಮಾಜದ ಒಳಿತಿಗಾಗಿ ಆಸ್ತಿಯನ್ನು ಬಳಸಬಹುದು. ಒಬ್ಬ ವ್ಯಕ್ತಿಯು ತನ್ನ ಜಮೀನನ್ನು ಮಸೀದಿ ನಿರ್ಮಾಣಕ್ಕಾಗಿ ಅಥವಾ ಬಡವರಿಗೆ ಶಿಕ್ಷಣ ನೀಡಲು waqf ಆಗಿ ಮೀಸಲಿಡಬಹುದು. ಈ ಆಸ್ತಿಯ ಲಾಭವು ಆ ಉದ್ದೇಶಕ್ಕಾಗಿ ಮಾತ್ರ ಬಳಕೆಯಾಗುತ್ತದೆ. ಭಾರತದಲ್ಲಿನ waqf ನ ಇತಿಹಾಸ. ಭಾರತದಲ್ಲಿ waqf ಸಂಪ್ರದಾಯವು ಶತಮಾನಗಳಷ್ಟು ಹಳೆಯದು. ಮುಸ್ಲಿಂ ಆಡಳಿತಗಾರರು ಮತ್ತು ಸಮುದಾಯದವರು ಧಾರ್ಮಿಕ ಮತ್ತು ಸಾಮಾಜಿಕ ಕಾರ್ಯಗಳಿಗಾಗಿ ಆಸ್ತಿಗಳನ್ನು waqf ಆಗಿ ಮಾಡಿದ್ದರು. ಬ್ರಿಟಿಷ್ ಆಳ್ವಿಕೆಯ ಸಮಯದಲ್ಲಿ waqf ಆಸ್ತಿಗಳನ್ನು ನಿರ್ವಹಿಸಲು ಕಾನೂನು ಚೌಕಟ್ಟು ರೂಪಿಸಲಾಯಿತು. ಸ್ವಾತಂತ್ರ್ಯದ ನಂತರ ಭಾರತ ಸರ್ಕಾರವು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ waqf ಕಾಯ್ದೆಯನ್ನು ಜಾರಿಗೆ ತಂದಿತು ಮತ್ತು ನಂತರ ಅದನ್ನು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸುಧಾರಿಸಲಾಯಿತು. ಈ ಕಾಯ್ದೆಯು waqf ಆಸ್ತಿಗಳ ನಿರ್ವಹಣೆ ಮತ್ತು ರಕ್ಷಣೆಗೆ ಮಾರ್ಗದರ್ಶನ ನೀಡುತ್ತದೆ.
ಬೃಹತ್ ಭೂಮಿಯ ವಿಚಾರವಾಗಿಯೇ ಈಗ waqf ಕಾಯಿದೆ ತಿದ್ದುಪಡಿ ವಿಚಾರ ಮಹತ್ವ ಪಡೆದಿದೆ. ಈ waqf ಮಂಡಳಿಗೆ ಸಂಬಂಧಿಸಿದ ಕಾಯಿದೆ ಬದಲಾಯಿಸುವ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ವಿಧೇಯಕವು ಸಂಸತ್ತಿನಲ್ಲಿ ಭಾರೀ ಚರ್ಚೆಯನ್ನು ಹುಟ್ಟುಹಾಕಿದೆ. ಪ್ರತಿಪಕ್ಷದ ನಾಯಕರಲ್ಲದೆ ಇದು ದೇಶದ ಬಹುತೇಕ ಮುಸ್ಲಿಮರ ವಿರೋಧಕ್ಕೂ ಕಾರಣವಾಗಿದೆ. ಅಷ್ಟಕ್ಕೂ ಭಾರತದ ನೆಲದಲ್ಲಿ waqf ಛಾಯೆ ಆವರಿಸಿಕೊಂಡಿದ್ದು ಹೇಗೆ ಎಂಬುದು ಕುತೂಹಲವಾಗಿದೆ. ಇಪ್ಪತ್ತೇಳು ದೇಶಗಳ waqf ಆಸ್ತಿಗಳ ಮೇಲೆ ಕೆಲಸ ಮಾಡುವ ಸಂಸ್ಥೆಯಾದ ಔಕಾಫ್ ಪ್ರಾಪರ್ಟೀಸ್ ಇನ್ವೆಸ್ಟ್ಮೆಂಟ್ ಫಂಡ್ ಪ್ರಕಾರ, ಇಸ್ಲಾಂನಲ್ಲಿ ಒಬ್ಬ ವ್ಯಕ್ತಿಯು ಧಾರ್ಮಿಕ ಕಾರಣಗಳಿಗಾಗಿ ಅಥವಾ ದೇವರ ಹೆಸರಿನಲ್ಲಿ ತನ್ನ ಆಸ್ತಿಯನ್ನು ದಾನ ಮಾಡಿದರೆ ಅದನ್ನು waqf ಆಸ್ತಿ ಎಂದು ಕರೆಯಲಾಗುತ್ತದೆ. ಅದು ಕೆಲವು ರೂಪಾಯಿಗಳ ಮೊತ್ತವಾಗಿರಬಹುದು ಅಥವಾ ಅಮೂಲ್ಯವಾದ ಚಿನ್ನಾಭರಣ, ವಜ್ರಗಳಲ್ಲದೆ ಸಂಪೂರ್ಣ ಕಟ್ಟಡವೂ ಇದ್ದಿರಬಹುದು. ಮನೆ, ಹೊಲ, ಜಮೀನು ಮಾತ್ರವಲ್ಲದೆ fan, cooler, cycle, T V, fridge ಕೂಡ ಆ ದಾನದ ಭಾಗವಾಗಬಹುದು. waqf ಸಂಸ್ಕೃತಿ ಭಾರತಕ್ಕೆ ಬಂದಿದ್ಹೇಗೆಂದರೆ, ಇಸ್ಲಾಂ ಆಗಮನದೊಂದಿಗೆ ಭಾರತಕ್ಕೆ waqf ಕಾಲಿಟ್ಟಿತು. ವಕ್ಫನ್ನು ಔಪಚಾರಿಕವಾಗಿ ಜಾರಿಗೆ ತಂದ ಮೊದಲ ಆಡಳಿತಗಾರ ಯಾರು ಎಂಬುದು ಇತಿಹಾಸದಲ್ಲಿ ಅಷ್ಟು ಸ್ಪಷ್ಟವಿಲ್ಲ. ಹೆಚ್ಚಿನ ಇತಿಹಾಸ ತಜ್ಞರು ಮೊಹಮ್ಮದ್ ಘೋರಿಯಿಂದ waqf ಆರಂಭವಾಯಿತು ಎಂದು ಹೇಳಿದ್ದಾರೆ. ಅದು ಹನ್ನೆರಡನೇ ಶತಮಾನದ ಅಂತ್ಯ. ಪೃಥ್ವಿರಾಜ್ ಚೌಹಾಣನನ್ನು ಗೆದ್ದ ನಂತರ ಮೊಹಮ್ಮದ್ ಘೋರಿ ಸೇನಾಶಕ್ತಿ ಹಾಗೂ ಇಸ್ಲಾಮಿಕ್ ಪ್ರಭಾವ ಹೆಚ್ಚಿಸುವ ಪ್ರಯತ್ನಕ್ಕಿಳಿದ. ಅವಿಭಜಿತ ಭಾರತದ ಪಂಜಾಬ್ನ ಮುಲ್ತಾನ್ನಲ್ಲಿ ಜಾಮಾ ಮಸೀದಿಗಾಗಿ ಎರಡು ಗ್ರಾಮಗಳನ್ನು ದತ್ತು ನೀಡಿ, ಮುಸ್ಲಿಮರ ಶಿಕ್ಷಣ ಮತ್ತು ಪ್ರಾರ್ಥನೆಗಾಗಿ ಇದನ್ನು ಬಳಸಿಕೊಳ್ಳಲು ತಿಳಿಸಿದ್ದ. ದಿಲ್ಲಿ ಸುಲ್ತಾನರ ಕಾಲದಲ್ಲಿ waqf ಸಂಪ್ರದಾಯವಾಗಿ ಬೆಳೆಯಿತು. ಇದು ಆಂಗ್ಲರ ಕಾಲದಲ್ಲೂ ಮುಂದುವರಿದು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಬ್ರಿಟಿಷ್ ಸರ್ಕಾರ ಔಪಚಾರಿಕವಾಗಿ waqf ಮಂಡಳಿಯನ್ನು ಆರಂಭಿಸಿತು. ಸಾವಿರದ ಒಂಬೈನೂರ ಇಪ್ಪತ್ಮೂರರಲ್ಲಿ ವಕ್ಫ್ಗೆ ಸಂಬಂಧಿಸಿದ ಮೊದಲ ಕಾಯಿದೆ ಜಾರಿಗೊಂಡಿತಾದರೂ ಈ ಆಚರಣೆ ಕೇವಲ ವೈಯಕ್ತಿಕ ಮಟ್ಟದಲ್ಲಷ್ಟೇ ಇತ್ತು. ಮುಸ್ಲಿಂ ಜಮೀನ್ದಾರರು, ನವಾಬರು ತಮ್ಮ ಹೆಚ್ಚುವರಿ ಆಸ್ತಿಯನ್ನು ಸಮುದಾಯದ ಕಲ್ಯಾಣಕ್ಕಾಗಿ ದಾನ ಮಾಡತೊಡಗಿದರು. ಭಾರತದಲ್ಲಿನ ಹೆಚ್ಚಿನ waqf ಆಸ್ತಿಗಳಲ್ಲಿ ಮುಸ್ಲಿಂ ಮಕ್ಕಳಿಗಾಗಿ ಮದರಸಾಗಳು, ಪ್ರಾರ್ಥನೆಗೆ ಮಸೀದಿಗಳು, ಅಂತಿಮ ನೆಮ್ಮದಿಗೆ ಸ್ಮಶಾನಗಳು ಮತ್ತು ತಬ್ಬಲಿ ಜೀವಿಗಳಿಗೆ ಅನಾಥಾಶ್ರಮಗಳನ್ನು ತೆರೆಯಲಾಗಿತ್ತು. ಆದರೆ ಇನ್ನೂ ಅನೇಕ ಆಸ್ತಿಗಳು ಖಾಲಿ ಇವೆ. ಅಲ್ಲದೆ ಅಕ್ರಮವಾಗಿ ಆಕ್ರಮಿಸಿಕೊಂಡ ಜಾಗಗಳು ಕೂಡ ಸೇರಿವೆ. ದೇಶದಲ್ಲೇ ಮೂರನೇ ಅತಿ ಹೆಚ್ಚು ಭೂಮಿ ವಕ್ಫ್ನದ್ದೇ. ಮೂವತ್ಮೂರು ಲಕ್ಷ ಎಕರೆ ರೈಲ್ವೆ ಒಟ್ಟು ಭೂಮಿ. ರಕ್ಷಣಾ ಸಚಿವಾಲಯ ಹದಿನೇಳು ಲಕ್ಷ ಎಕರೆ. waqf ಮಂಡಳಿಯ ಒಟ್ಟು ಭೂಮಿ ಒಂಬತ್ತು ಪಾಯಿಂಟ್ ನಾಲ್ಕು ಲಕ್ಷ ಎಕರೆ.
waqf ಬೋರ್ಡಿನಲ್ಲಿರುವ ಒಟ್ಟು ಆಸ್ತಿಗಳು ಎಂಟು ಲಕ್ಷದ ಎಪ್ಪತ್ತೆರಡು ಸಾವಿರ ಸ್ಥಿರಾಸ್ತಿಗಳ ಸಂಖ್ಯೆ. ಹದಿನಾರು ಸಾವಿರ ಚರಾಸ್ತಿಗಳ ಸಂಖ್ಯೆ. ಒಂದು ಪಾಯಿಂಟ್ ಎರಡು ಲಕ್ಷ ಕೋಟಿ ರೂಪಾಯಿ ಒಟ್ಟು ಆಸ್ತಿ ಮೌಲ್ಯ. ಸಾಮಾನ್ಯವಾಗಿ ಇಂಥ ಆಸ್ತಿಗಳನ್ನು ಅಲ್ಲಾಹುವಿನ ಆಸ್ತಿ ಎಂದೇ ಮುಸ್ಲಿಮರು ನಂಬುತ್ತಾರೆ. ವಕ್ಫ್ಗೆ ತನ್ನ ಆಸ್ತಿಯನ್ನು ನೀಡುವ ವ್ಯಕ್ತಿಯನ್ನು ವಾಕಿಫ್ ಎಂದು ಕರೆಯಲಾಗುತ್ತದೆ. ವಾಕಿಫ್ ತನ್ನ ಆಸ್ತಿಯಿಂದ ಬರುವ ಆದಾಯವನ್ನು ಶಿಕ್ಷಣ ಅಥವಾ ಆಸ್ಪತ್ರೆಗಳಿಗೆ ಮಾತ್ರ ಖರ್ಚು ಮಾಡಬೇಕೆಂದು ಷರತ್ತು ವಿಧಿಸಿದರೆ ಆ ಆದಾಯವನ್ನು ಅದಕ್ಕಾಗಿಯೇ ವಿನಿಯೋಗಿಸಬೇಕಾಗುತ್ತದೆ. ಅನಾಥ ಮಕ್ಕಳಿಗೆ ಖರ್ಚು ಮಾಡಲು ಬಯಸಿದರೆ ಅದರ ಉದ್ದೇಶಕ್ಕಾಗಿಯೇ ಬಳಸಬೇಕಾಗುತ್ತದೆ. ಧರ್ಮದ ಹೊರತಾಗಿ ಯಾವುದೇ ಉದ್ದೇಶಕ್ಕಾಗಿ ಮಾರಾಟ ಮಾಡುವಂತಿಲ್ಲ ಅಥವಾ ಬಳಸುವಂತಿಲ್ಲ. waqf ವ್ಯವಸ್ಥೆಯಿರುವ ದೇಶಗಳು: ಮಧ್ಯಪ್ರಾಚ್ಯ Saudi Arabia, Egypt, Jordan, Lebanon, Syria, Iraq ಮತ್ತು ಇತರೆ ರಾಷ್ಟ್ರಗಳು. ಏಷ್ಯಾ ಪಾಕಿಸ್ತಾನ, ಭಾರತ, ಎಲ್ಲ ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಒಟ್ಟು ಮೂವತ್ತು waqf ಬೋರ್ಡ್ಗಳಿವೆ. ಇತರೆ ವಲಯದಲ್ಲಿ ಮುಸ್ಲಿಂ ಬಹುಸಂಖ್ಯಾತ ರಾಷ್ಟ್ರಗಳಾದ ಮಲೇಷ್ಯಾ, ಇಂಡೋನೇಷ್ಯಾ ಅಲ್ಲದೆ ಆಫ್ರಿಕಾದ ಕೆಲವು ರಾಷ್ಟ್ರಗಳು. ಈಜಿಪ್ಟಿನ ರಾಜಧಾನಿ ಕೈರೋದಲ್ಲಿ ಅತ್ಯಂತ ಹಳೆಯ ಅಲ್-ಅಝರ್ ವಿಶ್ವವಿದ್ಯಾಲಯವಿದೆ. ಇದು ಅರೇಬಿಕ್ ಸಂಸ್ಕೃತಿ ಮತ್ತು ಅರೇಬಿಕ್ ಅಧ್ಯಯನಕ್ಕೆ ಹೆಸರುವಾಸಿ. ಹತ್ತನೇ ಶತಮಾನದಲ್ಲಿ ನಿರ್ಮಿಸಲಾದ ಈ ವಿಶ್ವವಿದ್ಯಾಲಯ ಚರಿತ್ರೆಯಲ್ಲಿ ಕಂಡುಬರುವ ಗಮನಾರ್ಹ waqf ಆಸ್ತಿಯಾಗಿದೆ. ಪ್ರವಾದಿ ಮೊಹಮ್ಮದರ ಆರುನೂರು ಖರ್ಜೂರದ ಮರಗಳ ತೋಟವನ್ನು waqf ಮಾಡಿ ಮತ್ತು ಅದರಿಂದ ಬರುವ ಆದಾಯವನ್ನು ಮದೀನಾದ ಬಡ ಜನರಿಗೆ ಸಹಾಯ ಮಾಡಲು ಬಳಸಲಾಯಿತು. waqf ಬಿಲ್ನ ವಿವಾದ: ಪ್ರಸ್ತುತ ಚರ್ಚೆಯಲ್ಲಿರುವ waqf ಬಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ರಾಜಕೀಯವಾಗಿ ಸೂಕ್ಷ್ಮ ವಿಷಯವಾಗಿದೆ. ಈ ಮಸೂದೆಯು waqf ಆಸ್ತಿಗಳ ನಿರ್ವಹಣೆಯಲ್ಲಿ ಪಾರದರ್ಶಕತೆ ತರುವ ಗುರಿಯನ್ನು ಹೊಂದಿದೆ. ಆದರೆ ವಿರೋಧ ಪಕ್ಷಗಳು ಮತ್ತು ಕೆಲವು ಮುಸ್ಲಿಂ ಸಂಘಟನೆಗಳು ಇದನ್ನು ಧಾರ್ಮಿಕ ಸ್ವಾತಂತ್ರ್ಯದ ಮೇಲೆ ದಾಳಿ ಎಂದು ಆರೋಪಿಸುತ್ತಿದೆ. ಮಸೂದೆಯ ಪ್ರಮುಖ ಅಂಶಗಳು: waqf ಆಸ್ತಿಗಳ ಡಿಜಿಟಲೀಕರಣ ಮತ್ತು ಕೇಂದ್ರೀಕೃತ ದಾಖಲಾತಿ. waqf ಮಂಡಳಿಗಳಲ್ಲಿ ಸರ್ಕಾರದ ಹಸ್ತಕ್ಷೇಪ ಹೆಚ್ಚಿಸುವುದು. ಆಸ್ತಿ ವಿವಾದಗಳನ್ನು ಪರಿಹರಿಸಲು ಹೊಸ ಕಾನೂನು ವ್ಯವಸ್ಥೆ. ವಿರೋಧಿಗಳು ಈ ತಿದ್ದುಪಡಿಗಳು waqf ನ ಮೂಲ ಉದ್ದೇಶವನ್ನೇ ಬದಲಾಯಿಸಬಹುದು ಎಂದು ಆತಂಕ ವ್ಯಕ್ತಪಡಿಸಿದ್ದಾರೆ. ಇದೇ ವೇಳೆ ಬಿಜೆಪಿ ಸೇರಿದಂತೆ ಆಡಳಿತ ಪಕ್ಷವು ಇದು ದುರುಪಯೋಗವನ್ನು ತಡೆಯಲು ಮತ್ತು ಆಸ್ತಿಗಳನ್ನು ಉತ್ತಮವಾಗಿ ಬಳಸಲು ಸಹಾಯ ಮಾಡುತ್ತದೆ ಎಂದು ವಾದಿಸುತ್ತಿದ್ದಾರೆ.
ಸಾಮಾಜಿಕ ಮತ್ತು ರಾಜಕೀಯ ಪರಿಣಾಮ waqf ಬಿಲ್ ಸುತ್ತಲಿನ ಚರ್ಚೆಯು ಭಾರತದಲ್ಲಿ ಧರ್ಮ ಮತ್ತು ರಾಜಕೀಯದ ಸಂಕೀರ್ಣ ಸಂಬಂಧವನ್ನು ಎತ್ತಿ ತೋರಿಸುತ್ತದೆ. ಈ ವಿಷಯವು ಮುಸ್ಲಿಂ ಸಮುದಾಯದಲ್ಲಿ ಭಾವನಾತ್ಮಕವಾಗಿ ಸೂಕ್ಷ್ಮವಾಗಿದ್ದು, ರಾಜಕೀಯ ಪಕ್ಷಗಳು ತಮ್ಮ ಲಾಭಕ್ಕಾಗಿ ಇದನ್ನು ಬಳಸಿಕೊಳ್ಳುತ್ತಿದೆ ಎಂಬ ಆರೋಪವೂ ಕೇಳಿಬರುತ್ತಿದೆ. ಒಟ್ಟಾರೆಯಾಗಿ waqf ಎಂಬುದು ಕೇವಲ ಆಸ್ತಿ ನಿರ್ವಹಣೆಯ ವಿಷಯವಲ್ಲ, ಇದು ಧಾರ್ಮಿಕ ಭಾವನೆ, ಸಾಮಾಜಿಕ ಜವಾಬ್ದಾರಿ ಮತ್ತು ಕಾನೂನು ಚೌಕಟ್ಟಿನ ಸಂಗಮವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.